ಜೈನ ಸನ್ಯಾಸಿಯಾದ ಶ್ರೀಕೃಷ್ಣನ ಮಗನ ಬಗ್ಗೆ ನಾವು ತಿಳ್ಕೊತಾ ಇದ್ವಿ. ಪ್ರತಿದಿನವೂ ಢಂಢಣ ಮುನಿಗಳು ಭಿಕ್ಷೆಗಾಗಿ ಹೋಗ್ತಾರೆ. ಆದ್ರೆ ದ್ವಾರಕಾ ನಗರದಲ್ಲೆಲ್ಲೂ ಅವರಿಗೆ ಆಹಾರ ಭಿಕ್ಷೆ ಮಾತ್ರ ಸಿಗಲ್ಲ. ಆದ್ರೂ ಒಂಚೂರು ಬೇಜಾರು ಮಾಡ್ಕೊಳ್ದೆ, ನನ್ನ ಕರ್ಮಾನುಸಾರವಾಗಿ ನನಗೆ ಎಷ್ಟು ಯಾವಾಗ ಆಹಾರ ದೊರೆಯುತ್ತೋ ಅದನ್ನ ಮಾತ್ರ ನಾನು ಸೇವಿಸ್ತೀನಿ ಅಂತ ಮರುದಿನ ಎದ್ದು ಮತ್ತೆ ಭಿಕ್ಷೆಗೆ ಹೋಗ್ತಾ ಇರ್ತಾರೆ. ಈಗ್ಲೂ ಅವರು ಅದೇ ಕಾರಣಕ್ಕೆ ಹೋಗಿರ್ತಾರೆ. ಆದ್ರಿಂದ ಆ ಮುನಿವರ್ಯರ ಗುಂಪಿನಲ್ಲಿ ಢಂಢಣ ಮುನಿಗಳು ಕಾಣೋದಿಲ್ಲ. ಶ್ರೀಕೃಷ್ಣ ಆಶ್ಚರ್ಯದಿಂದ ದ್ವಾರಕೆಯಂತಹ ದೊಡ್ಡ ನಗರದಲ್ಲೂ ಅವ್ರಿಗೆ ಆಹಾರ ಸಿಗದೆ ಇರೋ ಕಾರಣ ಕೇಳಿದಾಗ ನೇಮಿನಾಥರು ಹೇಳ್ತಾರೆ, ಪೂರ್ವಜನ್ಮದಲ್ಲಿ ಢಂಢಣ ಮುನಿಗಳು ಒಬ್ಬ ಮಾಲೀಕರಾಗಿರ್ತಾರೆ. ರೈತರಿಗೆ, ಎತ್ತುಗಳಿಗೆ ಆಹಾರವನ್ನ ಸೇವಿಸೋಕೆ ಸಮಯ ಕೂಡ ಕೊಡದೆ ಅವ್ರ ಹತ್ರ ಕೆಲಸ ಮಾಡಿಸ್ಕೊತಾ ಇರ್ತಾರೆ. ಅದೇ ಕರ್ಮದ ಫಲವನ್ನೇ ಈಗ ಅನುಭವಿಸ್ತಾ ಇದ್ದಾರೆ ಅಂತ. ಅಲ್ಲಿಂದ ಹೊರಟ ಕೃಷ್ಣನಿಗೆ ದಾರಿಯಲ್ಲಿ ಢಂಢಣ ಮುನಿಗಳು ಸಿಗ್ತಾರೆ. ಕೆಳಗಿಳಿದು ಕೃಷ್ಣ ಬಾಗಿ ನಮಸ್ಕಾರ ಮಾಡ್ತಾರೆ. ಅಲ್ಲೇ ನಿಂತಿದ್ದ ಒಬ್ಬ ಹೆಂಗಸು ಈ ದೃಶ್ಯವನ್ನ ನೋಡಿ, ಕೃಷ್ಣನೇ ಬಾಗಿ ನಮಸ್ಕಾರ ಮಾಡಿದ್ದಾರೆ ಅಂದ್ರೆ ಇವ್ರ್ಯಾರೋ ದೊಡ್ಡ ವ್ಯಕ್ತಿ ಇರಬಹುದು ಅಂತ ಆ ದಿನ ಢಂಢಣ ಮುನಿಗಳಿಗೆ ಲಡ್ಡುವನ್ನ ಭಿಕ್ಷೆಯಾಗಿ ನೀಡ್ತಾರೆ. ತುಂಬಾ ಖುಷಿಯಿಂದ ಢಂಢಣ ಮುನಿಗಳು ನೇಮಿನಾಥರ ಬಳಿ ಬಂದು, ನನಗೆ ಈ ದಿನ ನಿರ್ದೋಷವಾದ ಆಹಾರ ಸಿಕ್ಕಿದೆ, ನನ್ನ ಪೂರ್ವಜನ್ಮದ ಕರ್ಮಗಳೆಲ್ಲ ಕಳೆದಿದೆ ಅಂತ ಹೇಳ್ತಾರೆ. ಅದಕ್ಕೆ ನೇಮಿನಾಥರು, ನಿನಗೆ ಈ ಆಹಾರ ಸಿಕ್ಕಿದ್ದು ಶ್ರೀಕೃಷ್ಣ ನಿನಗೆ ಕೊಟ್ಟ ಮರ್ಯಾದೆಯಿಂದ, ನಿನ್ನ ಕರ್ಮ ಕಳೆದಿದ್ರಿಂದ ಅಲ್ಲ ಅಂತ. ಅದರಿಂದಾನು ಒಂಚೂರು ಬೇಜಾರು ಮಾಡ್ಕೊಳ್ದೆ ಢಂಢಣ ಮುನಿಗಳು ಆ ಲಡ್ಡುವನ್ನ ಪುಡಿ ಪುಡಿ ಮಾಡ್ತಾ ಭೂಮಿ ಮೇಲೆ ಹಾಕ್ತಾರೆ. ನೋಡಿ, ಯಾರೇ ಆಗಿರ್ಲಿ, ಮಾಡಿದ ಕರ್ಮದ ಫಲವನ್ನ ಮಾತ್ರ ಅನುಭವಿಸ್ಲೇಬೇಕು. ಇವತ್ತಲ್ಲ ನಾಳೆ, ಈ ಜನ್ಮದಲ್ಲ ಮುಂದಿನ ಜನ್ಮದಲ್ಲೇ ಸರಿ.